ಆದಿಮುದ್ರೆ ಹೇಗೆ ಮಾಡಬೇಕು ಅಂದ್ರೆ, ನಮ್ಮ ಎರಡೂ ಕೈಗಳ ಅಗ್ನಿತತ್ವ ಪ್ರತಿಪಾದಿಸುವ ಹೆಬ್ಬೆರಳುಗಳನ್ನು ಕಿರುಬೆರಳಿನ ಬುಡಕ್ಕೆ ಹಚ್ಚಬೇಕು. ಉಳಿದ ನಾಲ್ಕು ಬೆರಳುಗಳನ್ನು ಮಡಿಸಿ ಮುಷ್ಟಿ ಹಿಡಿಬೇಕು. ಈ ಮುದ್ರೆ ನಾವು ವಜ್ರಾಸನ, ಸಿದ್ಧಾಸನ, ಸುಖಾಸನ, ಪದ್ಮಾಸನ ಹೀಗೆ ಯಾವುದೇ ಆಸನದಲ್ಲಿ ಕುಳಿತು ಮಾಡಬಹುದು. ಕುಳಿತುಕೊಳ್ಳಲು ಆಗದೇ ಇದ್ರೆ ಶವಾಸನದಲ್ಲಿ ಮಲಗಿ ಕೂಡ ಮಾಡಬಹುದು ಮತ್ತು ದೀರ್ಘವಾಗಿ ಉಸಿರಾಡುತ್ತಾ ಈ ಮುದ್ರೆ ಮಾಡಬೇಕು. ಈ ಮುದ್ರೆ ಮಾಡುವಾಗ ಮುಷ್ಟಿಯನ್ನು ನಾವು ಮೇಲ್ಮುಖವಾಗಿ ಹಿಡಿಬಹುದು ಅಥವಾ ಕೆಳಮುಖವಾಗಿ ಕೂಡ ಹಿಡಿಬಹುದು. ಈ ಮುದ್ರೆ ನಾಭಿ ಹತ್ರ ಹಿಡಿದು ಕೈಗಳನ್ನು ಈ ರೀತಿಯಾಗಿ ಜೋಡಿಸಿದ್ರೆ ಇದು ಬ್ರಹ್ಮ ಮುದ್ರೆ ಆಗುತ್ತೆ. ಈ ಮುದ್ರೆ ನಾವು ಹತ್ತತ್ತು ಹತ್ತು ನಿಮಿಷದಂತೆ ದಿನದಲ್ಲಿ ಮೂರ್ ಸಲ ಕೂಡ ಮಾಡಬಹುದು ಅಥವಾ ಒಂದೇ ಸಲ ಮೂವತ್ತು ನಿಮಿಷ ಅಥವಾ ಮೂವತ್ತರಿಂದ ನಲವತ್ತೈದು ನಿಮಿಷಗಳವರೆಗೆ ಖಾಲಿ ಹೊಟ್ಟೆಯಲ್ಲಿ ಮಾಡಬಹುದು. ಊಟ ಆದ ತಕ್ಷಣ ಈ ಮುದ್ರೆ ಮಾಡಬಾರದು. ಊಟ ಮಾಡಿದ ಒಂದು ಗಂಟೆ ನಂತರ ಅಥವಾ ಊಟಕ್ಕಿಂತ ಒಂದು ಗಂಟೆ ಮೊದಲು ಈ ಮುದ್ರೆಯನ್ನ ಮಾಡಬೇಕು.